ಏನು 22ನೇ ತಾರೀಕು ಬಂದ್ ಮಾಡಬೇಕು ಅಂತ ಹೊರಟಿದ್ದಾರೆ, ಅದನ್ನು ತಲೆ ಇಟ್ಕೊಂಡು ಬಂದ್ ಮಾಡ್ತಾರೋ ಅಥವಾ ತಲೆ ಇಲ್ದಲೇ ಬಂದ್ ಮಾಡ್ತಾರೋ ಗೊತ್ತಾಯ್ತಲ್ಲ. ಯಾಕೆಂದ್ರೆ ಒಂದು ವರ್ಷದಿಂದ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡಿ ಅವತ್ತಿನ ದಿವಸ ಈ ನಾವು ಫಸ್ಟ್ನೇ ಮೆಟ್ಲು SSLC ಮಕ್ಕಳಿಗೆ ಫಸ್ಟ್ನೇ ಮೆಟ್ಲು ಅಂತ ಒಂದು ಇದು ಅಂಥವ್ರಿಗೆ ನಾವು ಉತ್ತೇಜನ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು 22ನೇ ತಾರೀಕು ಯಾವುದೇ ಕಾರಣಕ್ಕೂ ಬಂದ್ಗೆ ನಮ್ಮ ಎಲ್ಲ ಸಂಘಟನೆಗಳೆಲ್ಲ ಸೇರಿ ಯಾವುದೇ ಕಾರಣಕ್ಕೂ ಬಂದ್ ಕೊಡಲ್ಲ, ಬಂದ್ಗೆ ಕರೆ ಕೊಡಲ್ಲ ನಾವು. ಜೊತೆಗೆ ಏನಾದರೂ ವೆಹಿಕಲ್ಗಳು ಏನಾದರೂ ಬರದಲ್ಲೇ ಇದ್ದು ಮಕ್ಳಿಗೆ ಏನಾದರೂ ತೊಂದರೆಗಳಾದಲ್ಲಿ ನೀವೇನಾದರೂ ನಮ್ಮ ಫೋನ್ ನಂಬರ್ ಹೇಳ್ತೀನಿ, ನೀವು ಕರೆ ಮಾಡಿ ನಿಮ್ಮ ಮಕ್ಳುಗಳ್ನ ಎಕ್ಸಾಮ್ ಬರ್ಸೋ ಹಾಲ್ಗೆ ನನ್ನ ಕಡೆಯಿಂದನ ವೆಹಿಕಲ್ ಅರೇಂಜ್ ಮಾಡಕ್ಕೆ ಕೊಡ್ತೀನಿ ನಾನು. ನನ್ನ ಹೆಸರು ಮೀಸೆ ಸತೀಶ್ ಅಂತ ಹೇಳಿ, ಅಖಿಲ ಕರ್ನಾಟಕ ಕಾರ್ಮಿಕರ ಪ್ರಜಾವೇದಿಕೆ. ನನ್ನ ಫೋನ್ ನಂಬರು 7022944296. ಈ ನಂಬರಿಗೆ ಕರೆ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಆಟೋ ಕಳ್ಸೋದು, ಕಾರ್ ಕಳ್ಸೋದು, ಇನ್ನೊಂದು ಮತ್ತೊಂದು ಮಾಡಿ ಮಕ್ಕಳಿಗೆ ಸುರಕ್ಷತೆಯಾಗಿ ಎಕ್ಸಾಮ್ ಬರ್ಸೋಣ. ಯಾರು ಗಾಬರಿ ಕೊಡಬೇಡಿ ತುಮಕೂರು ಜನತೆ, ತುಮಕೂರು ಜಿಲ್ಲೆ ಜನತೆ ಅಂತ ಹೇಳ್ತಾ ಈ ಮುಖೇನ ನಾನು ಹೇಳ್ತಾ ಇದ್ದೀನಿ.
ಏನು 22ನೇ ತಾರೀಕು ಕರ್ನಾಟಕ ಬಂದು ಏನು ಈ ಮರಾಠಿಯರ ಪ್ರವೃತ್ತಿಯನ್ನಕ್ಕೆ ಕರೆ ಮಾಡಬೇಕು ಅಂತೇಳಿ ಕೆಲವು ಬೆಂಗಳೂರು ರಾಜಧಾನಿಗಳು, ಕೆಲವು ಸಂಘಟನೆ ರಾಜ್ಯಾಧ್ಯಕ್ಷರುಗಳು ಒಂದು ತೀರ್ಮಾನ ತಗೊಂಡಿದ್ದು. ಇವತ್ತು ನಮ್ಮ ತುಮಕೂರು ನಗರದಲ್ಲಿ, ತುಮಕೂರು ಜಿಲ್ಲೆ ಒಳಗೆ ಇವತ್ತು ಎಲ್ಲ ನಮ್ಮ ಕನ್ನಡ ಒಕ್ಕೂಟ ಆಗಿರ್ಬೋದು, ಕನ್ನಡ ಸಂಘಟನೆ ಆಗಿರ್ಬೋದು, ದಲಿತರ ಸಂಘಟನೆ ಆಗಿರ್ಬೋದು, ರೈತರ ಸಂಘಟನೆ ಆಗಿರ್ಬೋದು, ಕಾರ್ಮಿಕ ಸಂಘಟನೆ ಆಗಿರ್ಬೋದು, ಯಾರು ಇದಕ್ಕೆ ಬೆಂಬಲ ನೀಡ್ತಾ ಇಲ್ಲ. ಯಾಕೆ ಅಂದರೆ ಈಗ ಈ ಮುಂದಿನ ದಿನದಲ್ಲಿ ಹಬ್ಬ ಬರ್ತಾ ಇದೆ, ಎಕ್ಸಾಮ್ ಬರ್ತಾ ಇದೆ, ನಾಳೆ ಅಂದರೆ ಸ್ಟಾರ್ಟು, ಅದು ಎಕ್ಸಾಮು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋದು ದೃಷ್ಟಿಯಲ್ಲಿ ಇವತ್ತು ಬಡವ ಮಕ್ಕಳುಗಳು ಸಾಕಷ್ಟು ಈಗ ಎಕ್ಸಾಮು ಮೊದಲೇದಲ್ಲಿ ಮೆಟ್ಲು ಹತ್ತುತ್ತಾ ಇದ್ದಾರೆ. ಹಂಗಾಗಿ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಈ ಕರ್ನಾಟಕ ಬಂದ್ಗೆ ನಾವು ಸಪೋರ್ಟ್ ಬೆಂಬಲ ನೀಡ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಮುಂದಿನ ದಿನ ಎಕ್ಸಾಮ್ ಆದ ಮೇಲೆ ಅಂತ ಕಾರಣದಲ್ಲಿ ಏನು ಹಿರಿಯ ನಾಗರಿಕರಲ್ಲಿ ನಮ್ಮ ಸಂಘಟನೆ ಒಕ್ಕೂಟದಲ್ಲಿ ಕೂತ್ಕೊಂಡು ಏನು ತೀರ್ಮಾನ ಮಾಡ್ಕೊಂಡು ಮುಂದಿನ ದಿನ ಮಾಡಬೇಕಾ, ಈಗ ಪ್ರತಿಭಟನೆ ಮಾಡ್ಬೇಕಾ ಬಿಡಬೇಕಾ ಅನ್ನೋದೊಂದು ಬಗ್ಗೆ ತೀರ್ಮಾನ ಮಾಡ್ಕೊಂಡು ಮುಂದೆ ಹೋಗ್ತೀವಿ ಕೇಳ್ತೀನಿ.
ಕರ್ನಾಟಕ ಬಂದ್ ಅಂತ ಹಮ್ಮಿಕೊಂಡವ್ರೆ, ಅದು ಆಗೋದು ಬೇಡ ಅಂತ ನಾವು ತುಮಕೂರು ಜಿಲ್ಲೆ ಎಲ್ಲ ಸಂಘಟನೆಗಳು ಸೇರಿ ನಾವು ಯಾವುದೇ ರೀತಿಯಿಂದ ತುಮಕೂರು ಜಿಲ್ಲೆ ಬಂದಾಗಕ್ಕೆ ಸಾಧ್ಯವಿಲ್ಲ. ತುಮಕೂರು ಜಿಲ್ಲೆ ಜನತೆ, ವಿದ್ಯಾರ್ಥಿಗಳು ಭಯಪಡೋ ಅವಶ್ಯಕತೆ ಇಲ್ಲ. ಅದರಿಂದ ಏನಾದರೂ ನಮ್ಮ ಮೀಸೆ ಸತೀಶ್ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಏನಾದರೂ ಯಾರಾದರೂ ಅನುಕೂಲ ಆದರೆ ನಂಬರ್ ಕೊಟ್ಟವ್ರೆ, ಆ ನಂಬರ್ಗೆ ಫೋನ್ ಮಾಡಿ ತಮ್ಮ ಮಕ್ಕಳಿಗೆ ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು.
ಫೋಟೋ ತೆಗಿ ಹಂಗೆ.